ಎಲ್ಲರಿಗೂ ನಮಸ್ಕಾರ. 6ನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ 2024 ಇತಿಹಾಸ ವಿಭಾಗದ ಅಧ್ಯಾಯ ಮೊಘಲರು ಹಾಗೂ ಮರಾಠರು. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಅಕ್ಬರ್ನನ್ನು ವಿರೋಧಿಸಿದ ಮೇವಾಡದ ಪ್ರಸಿದ್ಧ ರಾಣಾ ಡ್ಯಾಶ್. ರಾಣಾ ಪ್ರತಾಪ್ ಸಿಂಹ. ರಾಣಾ ಪ್ರತಾಪ್ ಸಿಂಹ. ಫತೇಪುರ್ ಸಿಕ್ರಿಯನ್ನು ಡ್ಯಾಶ್ ಸಾಮ್ರಾಟ ನಿರ್ಮಾಣ ಮಾಡಿದನು. ಅಕ್ಬರ್. ಫತೇಪುರ್ ಸಿಕ್ರಿಯನ್ನು ಅಕ್ಬರ್ ಸಾಮ್ರಾಟ ನಿರ್ಮಾಣ ಮಾಡಿದನು. ರಾಮಚರಿತ ಮಾನಸ ಡ್ಯಾಶ್ ಬರೆದ ಕೃತಿ. ತುಳಸಿದಾಸರು. ರಾಮಚರಿತ ಮಾನಸ ತುಳಸಿದಾಸರು ಬರೆದ ಕೃತಿ. ಶಿವಾಜಿಯು ಡ್ಯಾಶ್ನಲ್ಲಿ ಜನಿಸಿದನು. ಶಿವನೇರಿ ದುರ್ಗ. ಶಿವಾಜಿಯು ಶಿವನೇರಿ ದುರ್ಗದಲ್ಲಿ ಜನಿಸಿದನು. ಶಹಜಹಾನನ ಮಗನ ಹೆಸರು ಡ್ಯಾಶ್. ಔರಂಗಜೇಬ್. ಶಹಜಹಾನನ ಮಗನ ಹೆಸರು ಔರಂಗಜೇಬ್. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳೇನು? ಉತ್ತರವನ್ನು ನೋಡೋಣ. ಇವರು ಪರ್ಷಿಯನ್ ಸಾಹಿತ್ಯಕ್ಕೆ ಪ್ರೋತ್ಸಾಹ ನೀಡಿದರು. ಅಬುಲ್ ಫಜಲ್ ಅಕ್ಬರ್ನಾಮ ಕೃತಿ ರಚಿಸಿದನು. ಅಬುಲ್ ಫಜಲ್ ಅಕ್ಬರ್ನಾಮ ಕೃತಿ ರಚಿಸಿದನು. ಹುಮಾಯೂನನ ಸಮಾಧಿ, ಆಗ್ರಾ ಕೋಟೆ, ದೆಹಲಿಯ ಕೆಂಪುಕೋಟೆ, ತಾಜ್ ಮಹಲ್, ಬುಲಂದ ದರ್ವಾಜ್ ಇವರ ಪ್ರಮುಖ ವಾಸ್ತುಶಿಲ್ಪಗಳು. ಇವರ ಕಾಲದಲ್ಲಿ ನೂತನ ಚಿತ್ರಕಲಾ ಹುಟ್ಟಿಕೊಂಡಿತು. ಇದನ್ನು ಚಿಕನಿ ಎಂದು ಕರೆಯಲಾಗಿದೆ. ಈ ಮೊಘಲರ ಕಾಲದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥ ಚಿತ್ರಕಲಾವನ್ನು ಅವರು ಚಿಕನಿ ಅಂತ ಕರೀತಾ ಇದ್ದರು. ಅಕ್ಬರ್ನ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಲಾಗಿತ್ತು. ತಾನ್ಸೇನನು ಅಕ್ಬರ್ನ ಆಸ್ಥಾನದ ಸಂಗೀತಗಾರ. ಅಕ್ಬರ್ನ ಕಾಲದಲ್ಲಿ ಸಂಗೀತಕ್ಕೆ ಪ್ರೋತ್ಸಾಹ ನೀಡಲಾಗಿತ್ತು. ತಾನ್ಸೇನನು ಅಕ್ಬರ್ನ ಆಸ್ಥಾನದ ಸಂಗೀತಗಾರ. ಇವೆಲ್ಲವೂ ಮೊಘಲರ ಕಾಲದ ಸಾಂಸ್ಕೃತಿಕ ಕೊಡುಗೆಗಳು.
ಅಕ್ಬರ್ನ ಆಡಳಿತ ಕುರಿತು ವಿವರಿಸಿ. ಅಕ್ಬರ್ನ ಆಡಳಿತ. ಅಕ್ಬರ್ನು ಉತ್ತಮ ಆಡಳಿತಗಾರನಾಗಿದ್ದನು. ಅವನು ನಿರಂಕುಶ ಪ್ರಭುವಾಗಿರಲಿಲ್ಲ. ಜೇಸಿಯ ತೆಲೆಗಂದಾಯ ಮತ್ತು ಯಾತ್ರಾ ತೆರಿಗೆಯನ್ನು ರದ್ದುಪಡಿಸಿದನು. ಈ ಜೇಸಿಯ ತೆಲೆಗಂದಾಯ ಮತ್ತು ಯಾತ್ರಾ ತೆರಿಗೆ ಇದಲ್ವ, ಇದನ್ನು ಹಿಂದೂಗಳ ಮೇಲೆ ಹಾಕ್ತಾಯಿದ್ರು. ಸೊ ಆ ತೆರಿಗೆಗಳನ್ನು ಅಕ್ಬರ ರದ್ದು ಮಾಡ್ತಾನೆ. ಗೋಹತ್ಯೆ ಮತ್ತು ಸತಿ ಪದ್ಧತಿಗಳನ್ನು ನಿಷೇಧಿಸಿದನು. ಬಾಲ್ಯ ವಿವಾಹವನ್ನು ವಿರೋಧಿಸಿದನು. ಅಕ್ಬರ್ನ ಭೂಕಂದಾಯ ಜನಮನ್ನಣೆ ಗಳಿಸಿತು. ಇವನ ಭೂಕಂದಾಯ ರೂಪಿಸಿದವನು ರಾಜ ತೋದರಮಲ್ಲ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣವೊಂದನ್ನು ಹೇಳಿರಿ. ಸರದಾರರು ಭ್ರಷ್ಟರಾಗತೊಡಗಿದರು. ಉತ್ತರಾಧಿಕಾರಕ್ಕಾಗಿ ಕಲಹಗಳು ನಡೆದವು, ಅಂದರೆ ಅಂತಃಕಲಹಗಳು ನಡೀತಾವು. ಪ್ರಾಂತಾಧಿಕಾರಿಗಳು ಸ್ವತಂತ್ರರಾಗಿ ಆಳ್ವಿಕೆ ನಡೆಸಿದರು. ಔರಂಗಜೇಬನ ಇಸ್ಲಾಂ ನೀತಿ. ಔರಂಗಜೇಬನ ಇಸ್ಲಾಂ ನೀತಿ, ಸಿಖ್ಖರು, ರಜಪೂತರು ಮತ್ತು ಮರಾಠರೊಂದಿಗಿನ ಸಂಘರ್ಷ, ಪರ್ಷಿಯಾದ ನಾದಿರ್ ಶಾನ ದಾಳಿ. ಈ ನಾದಿರ್ ಶಾ ದೆಹಲಿಯ ಮೇಲೆ ದಾಳಿ ಮಾಡ್ತಾನೆ. ತಾಯಿ ಜೀಜಾಬಾಯಿ ಶಿವಾಜಿಯ ಭವಿಷ್ಯವನ್ನು ಹೇಗೆ ರೂಪಿಸಿದಳು? ಉತ್ತರವನ್ನು ನೋಡೋಣ. ತಾಯಿ ಜೀಜಾಬಾಯಿ ಶಿವಾಜಿಗೆ ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾದಿವೀರರ ಕಥೆಗಳನ್ನು ಹೇಳಿ ಅವನಲ್ಲಿ ಧರ್ಮರಕ್ಷಣೆ, ದೇಶಾಭಿಮಾನದ ಮನೋಭಾವವನ್ನು ಬೆಳೆಸಿ ಶಿವಾಜಿಯ ಭವಿಷ್ಯವನ್ನು ರೂಪಿಸಿದಳು.
ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ಏಕೆ ವಿರೋಧಿಸಿದನು? ಶಿವಾಜಿಯು ಬಿಜಾಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ಶಿವಾಜಿಯು ಬಿಜಾಪುರದ ಆದಿಲ್ ಶಾನ ಅಧೀನದಲ್ಲಿದ್ದ ತೋರಣದುರ್ಗವನ್ನು ವಶಪಡಿಸಿಕೊಂಡನು. ನಂತರ ರಾಯಗಢ, ಸಿಂಹಗಡ, ಪ್ರತಾಪಗಡ ಮುಂತಾದ ಕೋಟೆಗಳನ್ನು ಒಂದೊಂದಾಗಿ ಗೆದ್ದುಕೊಂಡನು. ಇದರಿಂದಾಗಿ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಇದರಿಂದಾಗಿ ವಿಜಯಪುರದ ಸುಲ್ತಾನನು ಶಿವಾಜಿಯನ್ನು ವಿರೋಧಿಸಿದನು. ಶಯಿಸ್ತಾ ಖಾನ್ ಯಾರು? ಶಿವಾಜಿಯೊಡನೆ ಅವನು ನಡೆಸಿದ ಸಂಘರ್ಷದ ಪರಿಣಾಮವೇನಾಯಿತು?
ಶೈಸ್ತಾ ಖಾನ್ ಔರಂಗಜೇಬನ ಸೇನಾನಿ. ಶೈಸ್ತಾ ಖಾನ್ ಔರಂಗಜೇಬನ ಸೇನಾನಿ. ಅವನು ಶಿವಾಜಿಯೊಡನೆ ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡು ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದನು. ಅವನು ಅಂದರೆ ಶೈಸ್ತಾ ಖಾನ್. ಶೈಸ್ತಾ ಖಾನ ಶಿವಾಜಿಯೊಡನೆ ನಡೆಸಿದ ಸಂಘರ್ಷದಲ್ಲಿ ತನ್ನ ಹೆಬ್ಬೆರಳನ್ನು ಕಳೆದುಕೊಂಡು ಭಯಭೀತಿಯಿಂದ ಪುಣೆಯಿಂದ ಪಲಾಯನ ಮಾಡಿದನು. ಓಕೆ, ನೆಕ್ಸ್ಟ್ ಹೋಗೋಣ.
ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಿ ನಡೆಯಿತು? ಆ ಸಂದರ್ಭದಲ್ಲಿ ಅವನು ಯಾವ ಬಿರುದನ್ನು ಧರಿಸಿದನು? ಶಿವಾಜಿಯ ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಶಿವಾಜಿಯ ಪಟ್ಟಾಭಿಷೇಕ ರಾಯಗಢದಲ್ಲಿ ನಡೆಯಿತು. ಆ ಸಂದರ್ಭದಲ್ಲಿ ಅವನು ಛತ್ರಪತಿ ಬಿರುದನ್ನು ಧರಿಸಿದನು. ಆ ಸಂದರ್ಭದಲ್ಲಿ ಶಿವಾಜಿಯು ಛತ್ರಪತಿ ಬಿರುದನ್ನು ಧರಿಸಿದನು. ನೀವು ಶಿವಾಜಿಯ ಯಾವ ಗುಣಗಳನ್ನು ಮೆಚ್ಚುವಿರಿ? ಏಕೆ? ಉತ್ತರವನ್ನು ನೋಡೋಣ. ದೇಶಾಭಿಮಾನ, ಪರಧರ್ಮ ಸಹಿಷ್ಣುತೆ, ದೇಶಕ್ಕಾಗಿ ದುಡಿಯುವುದು, ದೇಶದ ರಕ್ಷಣೆ. ಶಿವಾಜಿಯ ಈ ಗುಣಗಳನ್ನು ಮೆಚ್ಚುತ್ತೇನೆ. ಈ ಗುಣಗಳು ರಾಷ್ಟ್ರದ ಅಭಿವೃದ್ಧಿಯ ದಿಕ್ಸೂಚಿಗಳಿದ್ದಂತೆ.
ಪ್ರಜೆಗಳು ಇಂತಹ ಗುಣಗಳನ್ನು ರೂಢಿಸಿಕೊಂಡರೆ ದೇಶದ ಅಭಿವೃದ್ಧಿಯಾಗುತ್ತದೆ. ಆದುದರಿಂದ ಶಿವಾಜಿಯ ಈ ಗುಣಗಳನ್ನು ಮೆಚ್ಚುತ್ತೇನೆ.